ಡಿಸೆಂಬರ್ 23ರಿಂದ ಅಂಕಲಿಯಲ್ಲಿ ಗೊಮ್ಮಟೋತ್ಸವ, ನೂತನ ಶಾಲಾ ಕಟ್ಟಡಕ್ಕೆ ಅಡಿಗಲ್ಲು, ಪದವಿ ಪ್ರದಾನ ಮತ್ತು ವಾರ್ಷಿಕೋತ್ಸವ ಸಮಾರಂಭ. ಡಾಕ್ಟರ್ ಎನ್.ಎ. ಮಗ್ದುಮ್. ಚಿಕ್ಕೋಡಿ ತಾಲೂಕಿನ ಅಂಕಲಿಯ ಡಾಕ್ಟರ್ ಎನ್.ಎ. ಮಗ್ದುಮ್ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯ ಹಾಗೂ ಪಿಜಿ ಸೆಂಟರ್ನ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ, ಕಾಲೇಜು ಮತ್ತು ಸಿಬಿಎಸ್ಇ ಶಾಲೆಯ ನೂತನ ಕಟ್ಟಡದ ಅಡಿಗಲ್ಲು ಮತ್ತು ಗೊಮ್ಮಟೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಗೊಮಟೇಶ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎನ್.ಎ. ಮಗ್ದುಮ್ ತಿಳಿಸಿದ್ದಾರೆ. ಅವರು ಡಿಸೆಂಬರ್ 21ರಂದು ಅಂಕ್ಲಿ ಗ್ರಾಮದ ಗೊಮಟೇಶ್ ಶಿಕ್ಷಣ ಸಂಸ್ಥೆಯ ಕಾರ್ಯಾಲಯದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ ಮಾಹಿತಿ ನೀಡಿದರು. ಡಿಸೆಂಬರ್ 23ರಿಂದ ಡಿಸೆಂಬರ್ 25ರವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಡಿಸೆಂಬರ್ 23ರಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ, ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ, ಮಾಜಿ ಸಚಿವರಾದ ವೀರ್ಕುಮಾರ್ ಪಾಟೀಲ್, ಮಾಜಿ ಶಾಸಕರಾದ ಎಸ್ವಿ ಘಾಟ್ಗೆ ಭಾಗವಹಿಸಲಿದ್ದಾರೆ. ಅಂದು ಬೆಳಗ್ಗೆ 9:30 ಗಂಟೆಗೆ ಆಯುರ್ವೇದ ಕಾಲೇಜಿನ ನೂತನ ಕಟ್ಟಡ ಮತ್ತು ಸಿಬಿಎಸ್ಇ ಶಾಲಾ ಕಟ್ಟಡದ ಅಡಿಗಲ್ಲು, ಪದವಿ ಪ್ರದಾನ ಮತ್ತು ವರ್ಚುವಲ್ ಡಿಸ್ಕಷನ್ ಟೇಬಲ್ನ ಉದ್ಘಾಟನಾ ಸಮಾರಂಭ ನಡೆಯಲಿವೆ. ಡಿಸೆಂಬರ್ 24ರಂದು ಬೆಳಗ್ಗೆ 9:30 ಗಂಟೆಗೆ ನೂತನ ಅನಾಟಮಿ ವಿಭಾಗದ ಉದ್ಘಾಟನೆ ನಡೆಯಲಿದ್ದು, ಶಾಸಕರಾದ ಲಕ್ಷ್ಮಣ್ ಸವದಿ, ಗಣೇಶ್ ಹುಕ್ಕೇರಿ, ರಾಜು ಕಾಗೆ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇದಲ್ಲದೆ ಡಿಸೆಂಬರ್ 23ರಿಂದ ಡಿಸೆಂಬರ್ 25ರವರೆಗೆ ಸಂಜೆ 4 ಗಂಟೆಯಿಂದ ಗೊಮಟೋತ್ಸವ ನಡೆಯಲಿದ್ದು, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಂಸ್ಥೆಯ ಟ್ರಸ್ಟಿಗಳಾದ ಶ್ರೀಮತಿ ಎಲ್.ಎನ್. ಮಗ್ದುಮ್, ಕಾರ್ಯದರ್ಶಿಗಳಾದ ಸುರೇಶ್ ಚೌಗ್ಲೆ ಸೇರಿದಂತೆ ಗೊಮಟೇಶ್ ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆಗಳ ಶಿಕ್ಷಕ ವೃಂದದವರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಮತ್ತು ಪಾಲಕರು ಉಪಸ್ಥಿತರಿರುವರೆಂದು ಅವರು ತಿಳಿಸಿದ್ದಾರೆ. ಈ ಸಮಯದಲ್ಲಿ ಆಯುರ್ವೇದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರಮೇಶ್ ಕೋಣ್ಕೇರಿ, ಉಪ ಪ್ರಾಂಶುಪಾಲರಾದ ಡಾಕ್ಟರ್ ರಾಮಗೌಡ ಪಾಟೀಲ್, ಸಿಬಿಎಸ್ಇ ಶಾಲೆಯ ಪ್ರಾಂಶುಪಾಲರಾದ ಎನ್ಎಸ್ ನಿಡಗುಂದಿ ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಹೇಳ್ಬೇಕಾ? ನಮಸ್ಕಾರ. ಪ್ರತಿ ವರ್ಷದಂತೆ ಈ ಸಲ ನಾವು ಗೊಮ್ಮಟೋತ್ಸವವನ್ನು ಬರುವ 23, 24, 25ನೇ ತಾರೀಕಿಗೆ ಹಮ್ಮಿಕೊಂಡಿದ್ದೀವಿ. ಆದರೆ ಈ ವರ್ಷದ ವಿಶೇಷ ಅಂತಂತಂದರೆ, ಈ ಗೊಮ್ಮಟೋತ್ಸವದ ಸಂದರ್ಭದಲ್ಲಿಯೇ ನಮ್ಮ BMSನ ಎರಡನೇ ಬ್ಯಾಚ್ಗೆ ಗ್ರ್ಯಾಜುಯೇಷನ್ ಡೇ ಸೆರೆಮನಿ, ಅಂದರೆ ಪದವಿ ಪ್ರದಾನ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಇನ್ನೂ ಕೆಲವೊಂದು ಕಾರ್ಯಕ್ರಮಗಳಂದರೆ, ನಮ್ಮ CBSE ಸ್ಕೂಲ್ಗೆ ಮತ್ತು PU ಕಾಲೇಜ್ಗೆ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ಆ ಒಂದು ಬಿಲ್ಡಿಂಗಿನ ಫೌಂಡೇಶನ್ ಸ್ಟೋನ್ನು ಅದೇ ದಿವಸ ಇಟ್ಕೊಂಡಿದ್ದೀವಿ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಅಂತಂತಂದರೆ, ನಾವು ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ಅನಾಟಮಿ ಡಿಪಾರ್ಟ್ಮೆಂಟಲ್ಲಿ, ಅನಾಟಮಿ ಅಂತಂದರೆ ಶರೀರ ರಚನಾಶಾಸ್ತ್ರ ಡಿಪಾರ್ಟ್ಮೆಂಟ್ ಒಳಗೆ ಒಂದು ವಿಶೇಷವಾದಂಥ ಒಂದು ಮಷೀನನ್ನು ನಾವು ಅಳವಡಿಸಿದ್ದೀವಿ. ಅಂದರೆ ವಿಶೇಷವಾದಂಥ ಮಷೀನ್ ಅಂತಂದರೆ ವರ್ಚುವಲ್, ಅದಕ್ಕೆ ವರ್ಚುವಲ್ ಡಿಸೆಕ್ಷನ್ ಟೇಬಲ್ ಅಂತಾರೆ. ನಾವು ವಿದ್ಯಾರ್ಥಿಗಳಿಗೆ ಏನು ಮಾಡ್ತೀವಿ, ಎಷ್ಟು ದಿವಸ ಏನು ಮಾಡ್ತಿದ್ವಿ ಅಂತಂದರೆ, ಒಂದು ಮನುಷ್ಯನ ದೇಹದ ಭಾಗಗಳನ್ನ ತೋರಿಸಲಿಕ್ಕೆ ನಾವು ಡೆಡ್ ಬಾಡಿ ಏನಂತ ಡೆಡ್ ಬಾಡಿಯನ್ನು ಡಿಸೆಕ್ಷನ್ ಮಾಡಿ ಅದನ್ನು ತೋರಿಸ್ತಾ ಇದ್ವಿ. ಈಗಲೂ ಸಹ ಈಗ ಅದರ ಬದಲಾಗಿ ಹೊಸ ಒಂದು ವಿಧಾನ ಅಂತಂದರೆ ಲೇಟೆಸ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಎಲ್ಲ ಆಯುರ್ವೇದ ಕಾಲೇಜುಗಳಲ್ಲಿ ನೋಡಿದರೆ ಇದೇ ಫಸ್ಟ್ ಟೈಮ್ ನಾವು ಕರ್ನಾಟಕದಲ್ಲಿ ಅದನ್ನು ಅಳವಡಿಸ್ತಾ ಇದ್ದೀವಿ. ಅದಕ್ಕೆ ವರ್ಚುವಲ್ ಡಿಸೆಕ್ಷನ್ ಟೇಬಲ್ ಅಂತಾರೆ. ಆ ಟೇಬಲ್ ಮೇಲೆ ನಾವು ಆ ಟೇಬಲ್ನಿಂದ ಎಲ್ಲ ವಿಷಯಗಳನ್ನು ಅಂದರೆ ಅನಾಟಮಿ, ಫಿಸಿಯಾಲಜಿ, ಭಾಳ ವಿಷಯಗಳನ್ನು ಅದರೊಳಗೆ ನಾವು ಅಭ್ಯಾಸ ಮಾಡಲಿಕ್ಕೆ ಮತ್ತು ಮಕ್ಕಳಿಗೆ ಕಲೀಲಿಕ್ಕೆ ಭಾಳ ಒಂದು ಈಸಿ ಆದಂಥ ಮೆಥಡ್ ಇರ್ತಕ್ಕಂಥದ್ದನ್ನು ಈ ಒಂದು ಹೊಸ ಒಂದು ಪದ್ಧತಿಯನ್ನು ಅಳವಡಿಸ್ತಾ ಇದ್ದೀವಿ. ಅದಕ್ಕೆ ಸುಮಾರು ಕೋಟಿ ಕೋಟಿ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಆ ಒಂದು ಟೇಬಲ್ ವಿಷಯ ಇದನ್ನು ತಂದಿದ್ದೀವಿ. ಅದರದ್ದು ಉದ್ಘಾಟನೆಯನ್ನು ಸಹ ಇವತ್ತು ನಾಳೆ 23 ತಾರೀಕಿಗೆ ಮಾಡ್ತಾಯಿದ್ದೀವಿ. ಇನ್ನು ಮೊದಲನೇ ದಿವಸ ಗ್ರ್ಯಾಜುಯೇಷನ್ ಡೇ ಸೆರೆಮನಿ ಜೊತೆಗೆ ಕಾಲೇಜ್ಗೆ ಮತ್ತು CBSE school foundation stone ಮತ್ತು ಜೊತೆಗೆ ನಮ್ಮ ವರ್ಚುವಲ್ ಡಿಸೆಕ್ಷನ್ ಟೇಬಲ್, ಇವು ಮೂರು ಉದ್ಘಾಟನೆಯನ್ನು ಇಟ್ಕೊಂಡಿದ್ದೀವಿ. ಇದರ ಉದ್ಘಾಟನೆಯನ್ನು ಮಾಡಲಿಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಪಾಲಕ ಮಂತ್ರಿಗಳು, PWD ಮಂತ್ರಿಗಳಾದಂಥ ನಮ್ಮ ನಾಯಕರಾದಂಥ ಸನ್ಮಾನ್ಯ ಸತೀಶನ ಜಾರಕಿಹೊಳಿ ಅವರು ಬರ್ತಾ ಇದ್ದಾರೆ. ಅವ್ರ ಜೊತೆಗೇ ಈ ಭಾಗದ ಖ್ಯಾತ ರಾಜಕಾರಣಿ ಅನ್ಬೋದು, ನಮ್ಮ ಭಾಗದ ಈಗಿನ MLC ಆದಂಥ ಪ್ರಕಾಶ್ ಹುಕ್ಕೇರಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ಮಾಜಿ ಮಂತ್ರಿಗಳಾದಂಥ ವೀರಕುಮಾರ್ ಪಾಟೀಲ್ ಅವರು ಇರ್ತಾರೆ, ಮಾಜಿ ಶಾಸಕರಾದಂಥ SV ಘಾಟ್ಗೆ ಅವರು ಇರ್ತಾರೆ. ಹೀಗೆ ಸಾಕಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರ ಜೊತೆಗೆ ಅದರ ಆದ ನಂತರ ಮರುದಿವಸ ಅಂದರೆ ರವಿವಾರ 24 ತಾರೀಕಂದು ನಾವು ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಒಂದು ಗ್ಯಾದರಿಂಗ್ ಅಥವಾ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೇ ನಾವು ಹೊಸ ಒಂದು ಅನಾಟಮಿ ಡಿಪಾರ್ಟ್ಮೆಂಟನ್ನು ಮಾಡಿದ್ದೀವಿ. ಆ ಡಿಪಾರ್ಟ್ಮೆಂಟ್ನ ಉದ್ಘಾಟನೆಯನ್ನು ಸಹ ಅದೇ ದಿವಸ ಇಟ್ಕೊಂಡಿದ್ದೀವಿ. ಆ ಉದ್ಘಾಟನೆ ಮತ್ತು ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ನ ಇದಕ್ಕೆ ಲಕ್ಷ್ಮಣ್ ಸವದಿಜಿಯವರು ಅಂದರೆ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಹಾಲಿ ಅಥಣಿ MLA ಅವರಾದಂಥ ಲಕ್ಷ್ಮಣ್ ಸವದಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಭಾಗದ ಶಾಸಕರಾದಂಥ ಗಣೇಶ್ ಹುಕ್ಕೇರಿ ಅವರು ಇರ್ತಾರೆ, ಕಾಗವಾಡ ಶಾಸಕರಾದಂಥ ರಾಜು ಕಾಗೆ ಅವರು ಬರ್ತಾ ಇದ್ದಾರೆ. ಹೀಗೆ ಎರಡನೇ ದಿವಸವೂ ಸಹ ಸಾಕಷ್ಟು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮೂರನೇ ದಿವಸ ನಮ್ಮ ಸೆಂಟ್ರಲ್ ಪಬ್ಲಿಕ್ ಸ್ಕೂಲ್ನ ಒಂದು ಆ್ಯನ್ಯುವಲ್ ಡೇ ಗ್ಯಾದರಿಂಗ್ ಫಂಕ್ಷನ್ನ ಇಟ್ಕೊಂಡಿದ್ದೀವಿ. ಆ ದಿವಸ ಸಾಯಂಕಾಲ 4 ಗಂಟೆಗೆ ನಮ್ಮ ಭಾಗದ ಖ್ಯಾತ ಸಾಹಿತಿಗಳಾದಂಥ PG Kempanna ಅವರವರು ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹೀಗೆ 3 ದಿವಸಗಳಲ್ಲಿ ಸತತವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ನಮ್ಮ ಗೊಮ್ಮಟೇಶ ಶಿಕ್ಷಣ ಸಂಸ್ಥೆ ಆಚರಿಸ್ತಾ ಇದೆ ಇವತ್ತು. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಈ ಭಾಗದ ಜನರಿಗೆ ಈ ಮೂಲಕ ಇದರಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಆಮೇಲೆ
ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ಬಸವರಾಜ್ ತಾರ್ದಾಳೆ.